ರೈತ ಬಂಧುಗಳು ನಮಸ್ಕಾರ. ನಾವಿವತ್ತು ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ಬಜ್ಜಿ ಮೆಣಸಿನಕಾಯಿ ತೋಟದಲ್ಲಿದ್ದೀವಿ. ಸೊ ಶ್ರೀನಿವಾಸ್ ಅವ್ರ ತೋಟ ಇದು. ಸೊ ಅವರು ನಮ್ಮ ರೋವೆನ್ಸಾ ಪ್ರಾಡಕ್ಟ್ಸ್ ಆದ ಯುಮಿಸ್ಟಾರು, ಕ್ವಿಕಾನು ಮತ್ತು ಕ್ಯಾಲಿಟೆಕ್ ಅನ್ನು ಯೂಸ್ ಮಾಡಿ ಈ ವರ್ಷ ಒಳ್ಳೆ ಬೆಳೆಯನ್ನು ಬೆಳೆದಿದ್ದಾರೆ. ಸೊ ಈ ವರ್ಷ ಅವರು ನಮ್ಮ ಪ್ರಾಡಕ್ಟನ್ನು ಉಪಯೋಗಿಸ್ಕೊಂಡು, ರೋವೆನ್ಸಾ ನೆಕ್ಸ್ಟ್ ಪ್ರಾಡಕ್ಟ್ಸನ್ನು ಏನು ಅವರು ಫೀಡ್ಬ್ಯಾಕ್ ಅಂತ ಅವ್ರ ಬಾಯಲ್ಲಿ ಕೇಳೋಣ. ಸೊ ನಮಸ್ಕಾರ. ಸೊ ನಿಮ್ಮ ಹೆಸರು, ನಿಮ್ಮ ಊರ ಹೆಸರು ಹೇಳಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ಜೋರಾಗಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ, ಮಾಲೂರು.
ಕೋಲಾರ ಜಿಲ್ಲೆ.
ಕೋಲಾರ ಜಿಲ್ಲೆ.
ಸೊ ನಿಮ್ಮ ಬೆಳೆ ಬಗ್ಗೆ ಹೇಳಿ.
ಸರ್, ಇದು ನಾವು ಯೂನಸ್.
ವೇನಸ್.
ವಿನಸ್, ಹಾಂ, ವೇನಸ್ ತಳಿ.
ತಳಿ.
ಇದಕ್ಕಿಂತ ಫಸ್ಟ್ಕಿಂತ ನಾವು ಈ ಥರ ಮಾಡಿದರೆ ಅವಾಗೇನು ಇದೇನು ಯೂಸ್ ಮಾಡಿರಲಿಲ್ಲ.
ಸ್ಟಾರ್ಟಿಂಗ್ ನೀವು ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರಿ?
ಸರ್, ಯೂಮಿಸ್ಟಾರ್ ಡಬ್ಲ್ಯೂ ಈ ಕಿತ ಯೂಸ್ ಮಾಡಿದರೆ.
ಇಜ್ಜಿ. ಸೊ ಎಷ್ಟು ಯೂಸ್ ಮಾಡಿದ್ರಿ?
ಯಾವ ಎಕರೆಗೆ?
ಓ, ಅದು ನಿಮಗೆ ಇದು ಹೇಳ್ತಾ ಇದ್ದೀರಾ?
ಹಾಂ, 400 ಗ್ರಾಮ್ ಏನೋ ಎಕರೆಗೆ 400 ಗ್ರಾಮು.
ಹಾಂ, ನಾನು ತೋರಿಸಿ. ಹಾಂ, 400 ಗ್ರಾಮ್.
ಎಕರೆಗೆ 400 ಗ್ರಾಮು.
ಸೊ ನಿಮಗೆ ಇದನ್ನ ನೀವು ಉಪಯೋಗಿಸಿದ್ರಿ ಮಿಸ್ಟರ್ WG, ಏನು ನಿಮಗೆ ರಿಸಲ್ಟು ನೋಡಿದ್ದೀರಾ?
ರಿಸಲ್ಟ್ ಗಿಡ ಹೈಟು ಚೆನ್ನಾಗಿದೆ, ಗ್ರೋತಿಂಗ್ ಚೆನ್ನಾಗಿದೆ,
ಹಾಂ. ಗಿಡ ಹೈಟ್ ಏನಕ್ಕಾಯ್ತು?
ಬೇರ್ ಚೆನ್ನಾಗಿ ಭೂಮಿ ಒಳಗಡೆ ನೀಟಾಗಿ ಹೋಗಿ ಗಂಟೆ Root development.
ಸೊ ಒಳ್ಳೆ ನಿಮಗೆ root development. Okay,
ಬೇರೆ ಏನು ಗಂಟು ಗಿಂಟು ಏನು ಕಟ್ತೀರಾ, ರೂಟ್ ಚೆನ್ನಾಗಿರೋದ್ರಿಂದ ಗಿಡ ಹೈಟ್ ಆಗಿದೆ, ಹೈಟ್ ಆಗಿ ಬಂದಿದೆ.
ಹೈಟ್ ಬಂದಿದೆ. ಸೊ ನೀವು ನೆಕ್ಸ್ಟು ಮತ್ತೆ ಈ ಪ್ರಾಡಕ್ಟ್ಸ್ ಬಿಟ್ಟು, ಯುಮಿಸ್ಟಾರ್ ಬಿಟ್ಟು ನೆಕ್ಸ್ಟ್ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರಿ?
ನೆಕ್ಸ್ಟು ಕಿಕಾನು ಯೂಸ್ ಮಾಡಿದರೆ.
ಸೊ ಇದು ನಿಮಗೆ ಪ್ರಾಡಕ್ಟ್ ಇದು.
ಹಾಂ, ಕಿಕಾನ್ ಇದನ್ನ ಯೂಸ್ ಮಾಡಿದರೆ.
ಸೊ ಇದನ್ನು ಯೂಸ್ ಮಾಡಿದ್ರಾ? ಓಕೆ, ಒಂದು ಎಕರೆಗೆ ಎಷ್ಟು ಯೂಸ್ ಮಾಡಿದ್ರಿ?
ಒಂದು ಎಕರೆಗೆ ಒಂದು ಡಬ್ಬಿ ಯೂಸ್ ಮಾಡಿದ್ರೆ.
ಸೊ 20 ml ಒಂದು ಎಕರೆಗೆ.
20. ಹಾಂ,
ಸೊ ಇದ್ರಿಂದ ನಿಮ್ಗೆ ಏನು ರಿಸಲ್ಟ್ಸ್ ಅನ್ನು ನೋಡಿದ್ರಿ ಬೆಳೆಯಲ್ಲಿ? ಸೊ ಇದು
ಇದರಿಂದ ಫ್ಲವರ್ಸಿಂಗ್ ಚೆನ್ನಾಗಿ ಸೆಟ್ ಆಗ್ತೈತೆ.
ಫ್ಲವರಿಂಗ್ ಆಗಿದೆ. ಓಕೆ, ಕಾಯಿ.
ಫ್ಲವರಿಂಗ್, ಕಾಯಿ ಶೈನಿಂಗ್ ಇದೆ.
ಓಕೆ,
ಆಮೇಲೆ
ಸೈಜು ಮತ್ತೆ ಏನಾದ್ರು?
ಕಾಯಿ ಸೈಜು ಚೆನ್ನಾಗಿ ಬರ್ತೈತೆ.
ಓಕೆ, ನಿಮಗೆ ಲೆಂತು ಎಲ್ಲ ಚೆನ್ನಾಗಿದೆ.
ಹಾಂ, ಲೆಂತ್ ಗಿಂತ ಎಲ್ಲ ಚೆನ್ನಾಗಿ ಬರ್ತೈತೆ.
ಸೊ ಎಷ್ಟು ದಿನಕ್ಕೆ ಒಂದ್ಸಲ ಯೂಸ್ ಮಾಡ್ತೀರಾ ಇದು?
ಇದು ಕಾಯಿ ಕಿತ್ತಿದ ತಕ್ಷಣ ಯೂಸ್ ಮಾಡ್ತಾರೆ.
ಎವ್ರಿ ಪಿಕ್ಕಿಂಗ್. ಸೊ ಹಾಂ,
ಹಾಂ, ಒಂದು ಕಿತ್ತ ಕಾಯಿ ಕಟಿಂಗ್ ಆದಮೇಲೆ ನೆಕ್ಸ್ಟ್ ಟೈಮಲ್ಲಿ ಅದು ಹಾಕೊಂಡು ಹೊಡೆದು ಇದು ಮಾಡ್ತಾರೆ, ಸ್ಪ್ರೇ ಮಾಡ್ತಾರೆ.
ಒಂದು ಸ್ಪ್ರೇ ಮಾಡ್ತೇವೆ ಒಂದು. ಸೊ ಅದರಿಂದ ನಿಮಗೆ ಕಾಯಿ ಸೈಜು ಹಾಂ ಚೆನ್ನಾಗಿದೆ.
ಸೈಜು, ಲೆಂತು, ಶೈನಿಂಗ್ ಎಲ್ಲ ಚೆನ್ನಾಗಿದೆ.
ಸೊ ನೆಕ್ಸ್ಟು ಇನ್ನೂ ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಾ?
ಆಮೇಲೆ
ಇವಾಗ ನೀವು ಕ್ವಿಕಾನ್ ಆಯಿತು, ಯುಮಿಸ್ಟಾರ್ ಡಬ್ಲ್ಯೂ ಆಯಿತು, ಮತ್ತು ಇನ್ನೊಂದು ಪ್ರಾಡಕ್ಟ್ ಯಾವ್ದು ಯೂಸ್ ಮಾಡಿದ್ದೀರಾ?
ಕ್ಯಾಲಿಟಿ.
ಕ್ಯಾಲಿಟೆಕ್. ಸೊ ಇದನ್ನ ನೀವು ಯೂಸ್ ಮಾಡಿರೋದ್ರಿಂದ ಏನು ನಿಮಗೆ ರಿಸಲ್ಟ್ಸ್ ನೋಡಿದ್ದೀರಾ?
ಸರ್, ಇದನ್ನ ಯೂಸ್ ಮಾಡಿರೋದ್ರಿಂದ ಕಾಯಿ ಚೆನ್ನಾಗಿ ಗಟ್ಟಿ ಇರ್ತೈತೆ.
ಹಾಂ, ಸೊ ಈ ಕಾಯಿ ಫೋಕಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಈ ಮಾರ್ಕೆಟಿಂಗ್ ಹಾಂ, ಕಾಯಿ ಗಟ್ಟಿ ಇರ್ತೈತೆ.
ಹಾಂ,
ಮಾರ್ಕೆಟ್ಗೆ ಹೋದ್ರೆ ಡ್ಯಾಮೇಜ್ ಬರಲ್ಲ.
ಸೊ ಮಾರ್ಕೆಟ್ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಡ್ಯಾಮೇಜ್ ಅನ್ನೋದಿರಲ್ಲ, ಗಟ್ಟಿ ಸ್ಟ್ರೆಂತ್ ಚೆನ್ನಾಗಿರುತ್ತೆ.
ಮಾರ್ಕೆಟಿಂಗ್ ಚೆನ್ನಾಗಿ ನಡೀತೈತೆ. ಟ್ರಾನ್ಸ್ಪರ್ ಡ್ಯಾಮೇಜ್ ಅನ್ನೋದಿರಲ್ಲ ಇದರಲ್ಲಿ, ಗಟ್ಟಿ ಇರ್ತೈತೆ, ಸ್ಟೇನ್ ಚೆನ್ನಾಗಿರ್ತೈತೆ, ಶೈನಿಂಗ್ ಎಲ್ಲ ಚೆನ್ನಾಗಿರ್ತೈತೆ.
ಅದು ಬಿಟ್ಟರೆ ಏನಾದ್ರು ಕಲರು ಶೈನಿಂಗು ಒಳ್ಳೆ ಶೈನಿಂಗ್ ಇದೆ.
ಶೈನಿಂಗ್ ಒಳ್ಳೆ ಶೈನಿಂಗ್ ಬರ್ತೈತೆ. ಮಾರ್ಕೆಟಲ್ಲಿ ಹೋದ್ರೆ 1 ರೂಪಾಯಿ 2 ರೂಪಾಯಿ ಜಾಸ್ತಿನೇ ಹೋಗ್ತೈತೆ ಎಲ್ಲ ಕಾಯಿಗಿಂತ ಇದು shining.
So extra rate, quality ಚೆನ್ನಾಗಿರೋದು ನಿಮಗೆ ಹೈಯೆಸ್ಟ್ ರೇಟು.
Extra rate, ಕ್ವಾಲಿಟಿನಿಂದ 1-2 ರೂಪಾಯಿ ಜಾಸ್ತಿನೇ ಇದು ಮಾಡ್ತಾರೆ.
ಸೊ ಇದ್ರ ನಿಮ್ಗೆ ಇಳುವರಿ ಬಗ್ಗೆ ಏನು ಡಿಫ್ರೆನ್ಸ್? ಲಾಸ್ಟ್ ವರ್ಷ ಬೆಳೆದಿದ್ರಿ, ಈ ವರ್ಷ ಬೆಳೆದಿದ್ದೀರಾ, ಏನು ಇಳುವರಿ ಅಂತ ಸ್ವಲ್ಪ ರೈತರಿಗೆ ಹೇಳಿ.
ಲಾಸ್ಟ್ ವರ್ಷ ಒಂದು ಎಕರೆಗೆ ಒಂದು 25ರಿಂದ 30 ಟನ್ ಬೆಳೆದಿದೆ ಬಂದಿತ್ತು ಅಷ್ಟೇ.
ಸೇಮ್ ಏನು ಸೇಮ್ ವೆರೈಟಿ.
ಸೇಮ್ ತಳಿ, ಸೇಮ್ ಇದು.
ಹಾಂ,
ಒಂದು ಎಕರೆಗೆ 25ರಿಂದ 30ಗೆ ತೋಟ ಕ್ಲೋಸ್ ಆಗ್ಬಿಡ್ತು, 30 ಟನ್.
30 ಟನ್ನು. ಹಾಂ,
ಈ ಕಿತ ಆಲ್ಮೋಸ್ಟ್ ಇವಾಗಕ್ಕೆ ಒಂದು 40-45 ಟನ್ ಕಿತ್ತಿದ್ರೆ ಇನ್ನೂ ಒಂದು 15-20 ಟನ್ನು ಎಕ್ಸ್ಟ್ರಾ ಬರ್ತೈತೆ.
ಎಕ್ಸ್ಟ್ರಾ. ಸೊ ಇನ್ನಷ್ಟು ಕಂಪೇರ್ ಮಾಡಿ ಈ ವರ್ಷ ಪರವಾಗಿಲ್ಲ.
ಈ ವರ್ಷ ಪರವಾಗಿಲ್ಲ.
ಸೊ ಅದರಿಂದ ರೋವೆನ್ಸಾ ನೆಕ್ಸ್ಟ್ ಪ್ರಾಡಕ್ಟ್ನ ರೈತರಿಗೆ ಏನು ಹೇಳ್ತೀರಿ?
ನಾವು ಯೂಸ್ ಮಾಡಿದ್ರೆ ಚೆನ್ನಾಗಿ ಬಂದೈತೆ, ರೈತರು ಯೂಸ್ ಮಾಡಿದ್ರೆ ಒಳ್ಳೇದಾಗ್ತೈತೆ ರೋವೆನ್ಸ್ ಇಂಡಿಯಾದಿಂದ.
ಹ್ಞೂ ಹ್ಞೂ ಸೊ ಇದು ನಮ್ಮ ರೈತ ಶ್ರೀನಿವಾಸ್ ಅವರ ಮಾತು. ಸೊ ರಮೇಶ್ ನೆಕ್ಸ್ಟ್ ಪ್ರಾಡಕ್ಟ್ಸ್ ಅದು ಯೂಸ್ ಮಾಡಿರೋದ್ರಿಂದ ಸೊ ಇವಾಗೆ ಮೇಯ್ನು ಕಾಯಿ ಬೇರಿನ ಬೆಳವಣಿಗೆ ಇರ್ಬೋದು ಯುಮಿಸ್ಟಾರ್ WG ಇಂದ. ನೆಕ್ಸ್ಟು ನಿಮಗೆ ಕ್ವಿಕಾನ್ ಯೂಸ್ ಮಾಡಿರೋದ್ರಿಂದ ಕಾಯಿ ಶೈನಿಂಗು, ಸೈಜು ಮತ್ತು ಫ್ಲವರಿಂಗ್ ಚೆನ್ನಾಗಿದೆ. ಅದು ಬಿಟ್ಟರೆ ಕ್ಯಾಲಿಟೆಕ್ ಯೂಸ್ ಮಾಡಿದರೆ ನಿಮಗೆ ಗೊತ್ತಿರುತ್ತೆ ಬ್ಲಾಸಮ್ ಎಂಡ್ರಾಟ್ ಅನ್ನೋದು ಕಡಿಮೆ ಆಗಿದೆ. ಸೊ ಅವರು ಬ್ಲಾಸಮ್ ಎಂಡ್ರಾಟ್ ನೋಡಿಲ್ಲ. ಮತ್ತು ಟ್ರಾನ್ಸ್ಪೋರ್ಟೇಷನ್ ಡ್ಯಾಮೇಜ್ ಅಂದರೆ ಕಾಯಿ ಸ್ಟ್ರೆಂತು ಮತ್ತು ಕ್ವಾಲಿಟಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ, ಅಂದರೆ ಹೈಯರ್ ರೇಟ್ ಬರ್ತಾ ಇದೆ. ಸೊ ಹೀಗಾಗಿ ಎಲ್ಲ ರೈತರು
ಇನ್ನೊಂದೇನು, ನಮ್ಮ ರೈತರು ಎಲ್ಲಾರು ಯೂಸ್ ಮಾಡಿರ್ತಾರೆ, ಇದು ಒಂದ್ಕಿತ ಯೂಸ್ ಮಾಡ್ರಿ, ಒಳ್ಳೇದಾಗ ಚೆನ್ನಾಗಿ ಇಳುವರಿ ಐತೆ, ರಿಸಲ್ಟ್ ಐತೆ, ಟ್ರೈ ಮಾಡ್ರಿ, ಒಂದ್ಕಿತ ನಿಮಗೆ ಇದಾಗ್ತೈತೆ.
ಸೊ ಇದು ಎಲ್ಲ ಪ್ರಾಡಕ್ಟ್ಸ್ ಟ್ರೈ ಮಾಡ್ಬೋದು. ಓಕೆ, ಸೊ ಇಷ್ಟು ಶ್ರೀನಿವಾಸರ ಮಾತುಗಳು. ಧನ್ಯವಾದ ಸರ್, thank you.